akashavani ಹಾಸನ FM ಕಂಪನಾಂಕ 102.2 MHz. ವಿಶ್ವ ತಂಬಾಕು ರಹಿತ ದಿವಸದ ಸಂದರ್ಭದಲ್ಲಿ ತಂಬಾಕಿನ ದುಷ್ಪರಿಣಾಮಗಳ ಕುರಿತು ಹಾಸನದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಾ ಎಚ್.ಅನಿಲ್ ಹಾಗೂ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಜೆ.ಮಮತಾ ಅವರೊಂದಿಗೆ ಸಂದರ್ಶನ. ಸಂದರ್ಶಕರು ಅರಕಲಗೂಡು ವಿ. ಮಧುಸೂದನ್.
ಪ್ರೀತಿಯ ಕೇಳುಗರೆ ನಮಸ್ಕಾರ. ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ವಿಶ್ವ ತಂಬಾಕು ರಹಿತ ದಿವಸ. ಮೇ ತಿಂಗಳ 31ನೇ ತಾರೀಕು ನಾವು ಪ್ರತಿ ವರ್ಷವೂ ವಿಶ್ವ ತಂಬಾಕು ರಹಿತ ದಿವಸ ಅಂತ ಹೇಳಿ ಆಚರಣೆಯನ್ನ ಮಾಡ್ತೀವಿ. ಈ ಸಂದರ್ಭದಲ್ಲಿ ಈ ತಂಬಾಕಿನ ದುಷ್ಪರಿಣಾಮಗಳನ್ನು ಕುರಿತು ನಾವು ಮಾಹಿತಿಯನ್ನ ಮಾಡಿಕೊಳ್ಳೋಣ ಹಾಗೂ ತಂಬಾಕನ್ನ ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಏನೆಲ್ಲ ಕಾನೂನುಗಳಿದ್ದಾವೆ ಅನ್ನುವಂಥ ವಿಚಾರಗಳನ್ನು ಕೂಡ ನಾವು ಇವತ್ತಿನ ಸಂಚಿಕೆಯಲ್ಲಿ ತಿಳಿದುಕೊಳ್ಳೋಣ. ಹೆಚ್ಚಿನ ಮಾಹಿತಿಯನ್ನ ಮಾಡಿಕೊಟ್ಟು ಈ ಒಂದು ದಿವಸದ ಮಹತ್ವದ ಬಗ್ಗೆ ತಿಳಿಸಿಕೊಡ್ಲಿಕ್ಕಾಗಿ ನಮ್ಮೊಂದಿಗೆ ಇದ್ದಾರೆ ಹಾಸನದ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಎಚ್.ಅನಿಲ್ ಅವರು. ಸರ್, ತಮಗೆ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ಕಾರ ಸರ್.
ಇವರ ಜೊತೆಗೆ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶದ ಜಿಲ್ಲಾ ಸಲಹೆಗಾರರಾದ ಜೆ.ಮಮತಾ ಅವರು ನಮ್ಮೊಂದಿಗೆ ಇದ್ದಾರೆ. ಮಮತಾ ಅವರೇ, ನಿಮಗೂ ಕೂಡ ನಮಸ್ಕಾರ, ಕಾರ್ಯಕ್ರಮಕ್ಕೆ ಸ್ವಾಗತ.
ಸರ್ ನಮಸ್ತೆ ಸರ್.
ನಾವು ಪ್ರತಿ ವರ್ಷವೂ ಕೂಡ ಮೇ 31ನೇ ತಾರೀಕು ವಿಶ್ವ ತಂಬಾಕು ರಹಿತ ದಿವಸ ಅಂತ ಹೇಳಿ ಆಚರಣೆಯನ್ನ ಮಾಡ್ತೇವೆ. ಯಾಕೆ ಈ ಒಂದು ಆಚರಣೆ ಅಗತ್ಯ ಅಂತ ಹೇಳಂತೀರ ಡಾಕ್ಟ್ರೆ?
ಮೇ 31ರಂದು ನಾವು 1988ರಿಂದ ವಿಶ್ವ ಆರೋಗ್ಯ ಸಂಸ್ಥೆ ಅಂತ ಒಂದಿದೆ, ಅದರ ಒಂದು ತೀರ್ಮಾನದಂತೆ 1988ರಿಂದ ನಾವು ಇಲ್ಲಿವರೆಗೆ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ. ಯಾಕೆ ಅಂತೇಳಿದ್ರೆ, ತಂಬಾಕು ಉತ್ಪನ್ನ ಅಂತೇಳಿದ್ರೆ ಮೇಯ್ನಾಗಿ ಬೀಡಿ, ಸಿಗರೇಟು ಮತ್ತು ಗುಟ್ಕಾ ಚಿಕ್ಕ ಚಿಕ್ಕ ಕಿರಾಣಿ ಅಂಗಡಿಗಳಲ್ಲಿ ಸಿಗುತ್ತೆ. ಅದರಲ್ಲಿ ನಿಕೋಟಿನ್ ಅನ್ನೋ ಅಂಶ ದೇಹದ ಮೇಲೆ ತುಂಬ ದುಷ್ಪರಿಣಾಮಗಳನ್ನ ಬೀರ್ತಾ ಇದೆ. ಮತ್ತು ಈಗಿನ ಸಮಾಜದಲ್ಲಿ ನಾವೆಲ್ಲ ನೋಡ್ತಾ ಇದ್ದೀವಿ, ಚಿಕ್ಕ ಮಕ್ಕಳು ಮತ್ತು ಯಾರು ಶಾಲೆಗೆ ಹೋಗ್ತಾ ಇದ್ದಾರೆ ಅಂಥ ಮಕ್ಕಳುಗಳೇ ಜಾಸ್ತಿ ಅದನ್ನು ಅಟ್ರಾಕ್ಷನ್ ಮಾಡ್ತಾ ಇದ್ದಾರೆ, ಅದನ್ನು ಯೂಸ್ ಮಾಡ್ತಾ ಇರುವಂಥದ್ದು. ಇದರಲ್ಲಿ ದುಷ್ಪರಿಣಾಮಗಳು ತುಂಬ ಇದೆ. ಅದಕ್ಕೋಸ್ಕರ ನಾವು ಮೇ 21ನೇ ತಾರೀಕು ನಾವು ವಿಶ್ವ ತಂಬಾಕು ದಿನಾಚರಣೆಯಾಗಿ ನಾವು ಆಚರಿಸ್ತಾ ಇದ್ದೇವೆ.
ಮೇ 31 ನಾವು ವಿಶ್ವ ತಂಬಾಕು ರಹಿತ ದಿವಸ ಅಂತ ಹೇಳಿ ಆಚರಣೆಯನ್ನ ಮಾಡ್ತೇವೆ. ಪ್ರತಿ ವರ್ಷವೂ ಕೂಡ ಒಂದು ಧ್ಯೇಯ ವಾಕ್ಯದೊಂದಿಗೆ ಈ ಆಚರಣೆ ನಡೆಯುತ್ತೆ. ಈ ಸಾಲಿನಲ್ಲಿ ಯಾವ ಧ್ಯೇಯ ವಾಕ್ಯವನ್ನ ಯಾವ ಉದ್ದೇಶಕ್ಕಾಗಿ ಇಟ್ಕೊಂಡು ಆಚರಣೆಯನ್ನ ಮಾಡಲಾಗ್ತಾ ಇದೆ?
ಈ ವರ್ಷದ ಧ್ಯೇಯವಾಕ್ಯ ಅಂತ ಹೇಳಿದ್ರೆ ಆಕರ್ಷಕ ಉತ್ಪನ್ನಗಳು ಕರಾಳ ಉದ್ದೇಶಗಳು ಎಂಬ ಘೋಷವಾಕ್ಯದೊಂದಿಗೆ ವಿಶ್ವ ತಂಬಾಕು ರಹಿತ ದಿನಾಚರಣೆಯನ್ನು ಆಚರಿಸ್ತಾ ಇದ್ದೇವೆ.
ಈ ಒಂದು ಆಕರ್ಷಕ ಉತ್ಪನ್ನಗಳು ಹಾಗೂ ಕರಾಳ ಉದ್ದೇಶಗಳು ಈ ಒಂದು ಧ್ಯೇಯವಾಕ್ಯದೊಂದಿಗೆ ಆಚರಣೆಯನ್ನ ಮಾಡಲಾಗ್ತಾ ಇದೆ. ತಂಬಾಕು ಉತ್ಪನ್ನಗಳೇನಿದ್ದಾವೋ ಇವು ಯಾವೆಲ್ಲ ದುಷ್ಪರಿಣಾಮಗಳನ್ನು ನಮ್ಮ ದೇಹದ ಆರೋಗ್ಯದ ಮೇಲೆ ಉಂಟು ಮಾಡುತ್ತೆ?
ನೋಡಿ, ಇವಾಗ ತಂಬಾಕು ಉತ್ಪನ್ನಗಳ ಸೇವನೆಯಿಂದ ಪ್ರತಿ ವರ್ಷ 8 ಮಿಲಿಯನ್ ಜನರು ಪ್ರಪಂಚದಾದ್ಯಂತ ಸಾವನ್ನಪ್ತಾ ಇದ್ದಾರೆ, ನೇರವಾಗಿ ತಂಬಾಕು ಸೇವನೆ ಅಥವಾ ಪರೋಕ್ಷ ತಂಬಾಕು ಸೇವನೆ ಅಂತ ಇದೆ. ಇದರಲ್ಲಿ ಒಬ್ಬರು ಈಗ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕಾಯ್ತಾ ಇರ್ತಾರೆ, ಒಬ್ಬರು ಧೂಮಪಾನ ಮಾಡ್ತಾ ಇರ್ತಾರೆ. ಅವರು ಸೇದೋದ್ರ ಜೊತೆಗೆ ಅವರು ಹೊಗೆನ ಆಚೆ ಕಡೆ ಬಿಟ್ಟಾಗ ಪಕ್ಕದಲ್ಲಿರೋರು ಅದನ್ನು ಸೇವನೆ ಮಾಡಿದ್ರು ಅದು ದುಷ್ಪರಿಣಾಮಗಳು ಉಂಟು ಮಾಡ್ತಾ ಇದೆ. ತಂಬಾಕು ಸೇವನೆಯಿಂದ ಯಾವ್ಯಾವುದು ದುಷ್ಪರಿಣಾಮಗಳು ಬೀಳ್ತದೆ ಅಂತ ಹೇಳಿದ್ರೆ, ಮುಖ್ಯವಾಗಿ ಕ್ಯಾನ್ಸರ್. ಕ್ಯಾನ್ಸರಲ್ಲಿ ಮುಖ್ಯವಾಗಿ ಇವಾಗ ತುಟಿ ಕ್ಯಾನ್ಸರು, ಒಸಡುಗಳ ತೊಂದರೆ ಮತ್ತು ಕ್ಯಾನ್ಸರು, ಟಂಗ್ ಕ್ಯಾನ್ಸರ್ ಆಗುವಂಥದ್ದು, ಗಂಟಲಿನ ಕ್ಯಾನ್ಸರ್ ಆಗುವಂಥದ್ದು, ಮತ್ತು ಶ್ವಾಸಕೋಶ, ಮುಖ್ಯವಾಗಿ ದೀರ್ಘಕಾಲದ ಶ್ವಾಸಕೋಶ ಸಮಸ್ಯೆಗೆ ಈಡಾಗ್ತಾರೆ ಅವರು. ಮತ್ತು ಹೃದಯ ಮತ್ತು ರಕ್ತನಾಳದ ಕಾಯಿಲೆಗಳು, ಹಾರ್ಟ್ ಅಟ್ಯಾಕ್ ಆಗುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಮತ್ತು ಮಧುಮೇಹ ಬರೋ ಸಾಧ್ಯತೆಗಳಿರುತ್ತೆ. ಮತ್ತು ಹೈಪರ್ ಟೆನ್ಷನ್, ಹೃದಯ ಸಂಬಂಧ ಕಾಯಿಲೆ ಆದರೆ ಅದು ಪಾರ್ಶ್ವವಾಯುಗೂ ಸ್ಟ್ರೋಕ್ ಆಗೋ ಸಾಧ್ಯತೆ ಇರುತ್ತೆ. ಮತ್ತು ನೀವೆಲ್ಲ ಈಗ ನೋಡ್ತಾ ಇದ್ದೀರಾ, ಈಗ ಮಹಿಳೆಯರು ಸಹ ಧೂಮಪಾನನ ಮಾಡ್ತಾ ಇದ್ದಾರೆ. ಅಂಥವರಲ್ಲಿ ಬಂಜೆತನ ಕಾಡುವಂಥ ಸಾಧ್ಯತೆಗಳು ಜಾಸ್ತಿ ಇದೆ. ಕ್ಯಾಟ್ರಾಕ್ಟ್ ಅನ್ನೋದು ಬೇಗ ಸೆಟ್ ಆಗುತ್ತೆ, ಕುರುಡುತನ ಬರೋ ಸಾಧ್ಯತೆ, ಮುಖ್ಯವಾಗಿ ಶ್ವಾಸಕೋಶದಲ್ಲಿ ಅದು ಕ್ಷಯರೋಗ ಬರುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಇದು ಮುಖ್ಯವಾದ ಅದು ದೇಹದ ಮೇಲೆ ದುಷ್ಪರಿಣಾಮಗಳನ್ನು ಬೀಳುವಂಥದ್ದು.
ಇದಿಷ್ಟು ದುಷ್ಪರಿಣಾಮಗಳು ನಮ್ಮ ಆರೋಗ್ಯದ ಮೇಲೆ ಉಂಟಾಗುತ್ತೆ.
ಹೌದು.
ತಂಬಾಕು ಉತ್ಪನ್ನಗಳಿಗೆ ಯಾಕೆ ಹೆಚ್ಚು ಮಾರು ಹೋಗ್ತಾ ಇದ್ದಾರೆ ಅಂತ ಹೇಳಿ ಹೇಳ್ತೀರಾ ತಾವು?
ತಂಬಾಕು ಉತ್ಪನ್ನಗಳು ಎಲ್ಲ ಕಿರಾಣಿ ಅಂಗಡಿಗಳಲ್ಲೂ ಮತ್ತು ಅಂಗಡಿಗಳಲ್ಲಿ ಸರ್ವೇಸಾಮಾನ್ಯವಾಗಿ ಸಿಗ್ತದೆ. ನಮ್ಮ ಸರ್ಕಾರ ಅದರ ಮೇಲೆ ತಂಬಾಕು ಸೇವನೆಯಿಂದ ದುಷ್ಪರಿಣಾಮಗಳು, ಅಪಾಯ ಎಚ್ಚರಿಕೆ ಅಂತ ಮೇಲೆ ಮುದ್ರಿತವಾಗಿದ್ರೂ ಸಹ ಅದ್ರ ಮೇಲೆ ಅಟ್ರಾಕ್ಟ್ ಆಗ್ತಾ ಇದ್ದಾರೆ. ಏನಂತ ಹೇಳಿದ್ರೆ, ಒಂದು ಸಲ ಯಾರೋ ಸ್ನೇಹಿತರ ಜೊತೆನಲ್ಲಿ ಹೇಗಿರುತ್ತೆ ನೋಡೋಣ ಅದನ್ನು ಅಂದ್ಬಿಟ್ಟು ಸೇದಿ ಅದರಲ್ಲಿ ಅಡಿಕ್ಟ್ ಆಗುವಂಥ ಸಾಧ್ಯತೆಗಳು ಹೆಚ್ಚಿರುತ್ತೆ. ಮತ್ತು ಅದು ಅಡಿಕ್ಟ್ ಆದಾಗ ಅವ್ರಿಗೆ ಅದೇ ಅಭ್ಯಾಸವಾಗಿ ಉಳ್ಕೊಳ್ಳುವಂಥ ಸಾಧ್ಯತೆಗಳು ಜಾಸ್ತಿ ಇರುತ್ತೆ.
ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಈ ತಂಬಾಕು ಬಳಕೆಯ ಸ್ಥಿತಿಗತಿ ಹೇಗಿದೆ?
ಕರ್ನಾಟಕದಲ್ಲಿ ಸರಿಸುಮಾರು 2016ರಿಂದ 17ರ ಪ್ರಕಾರ 2.2 ಕೋಟಿ ಜನರು ತಂಬಾಕು ಉತ್ಪನ್ನವನ್ನು ಬಳಕೆ ಮಾಡ್ತಾರೆ. ನಮ್ಮ ರಾಜ್ಯದಲ್ಲಿ 19 ವಯಸ್ಸಿಗೆ ತಂಬಾಕು ಉತ್ಪನ್ನಗಳ ಬಳಕೆಯನ್ನು ಪ್ರಾರಂಭ ಮಾಡ್ತಾರೆ ಅಂತ ಒಂದು ಸಮೀಕ್ಷೆ ಹೇಳುತ್ತೆ. ಕರ್ನಾಟಕದಲ್ಲಿ ಪರೋಕ್ಷ ಧೂಮಪಾನಕ್ಕೆ ಮನೆಯಲ್ಲಿಯೇ ತುತ್ತಾಗುವವರು 25%, ಕಾರ್ಯಕ್ಷೇತ್ರ 24% ಮತ್ತು ಸಾರ್ವಜನಿಕ ಪ್ರದೇಶದಲ್ಲಿ 23% ಆಗಿರ್ತದೆ.
ಈ ತಂಬಾಕನ್ನ ಯಾವ ಕಾರಣಕ್ಕಾಗಿ ತ್ಯಜಿಸಬೇಕು ಅಂತ ಹೇಳಿ ತಾವು ಹೇಳ್ತೀರಿ, ಮತ್ತೆ ಇದನ್ನ ತ್ಯಜಿಸೋದ್ರಿಂದ ಏನೆಲ್ಲ ಪ್ರಯೋಜನಗಳು ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಉಂಟಾಗುತ್ತೆ?
ತಂಬಾಕು ತ್ಯಜಿಸೋದ್ರಿಂದ ಆಗುವಂಥ ಪ್ರಯೋಜನಗಳು, ತಂಬಾಕು ತ್ಯಜಿಸಿದ 8 ಗಂಟೆಗಳಲ್ಲಿ ನಮ್ಮ ದೇಹದಲ್ಲಿರುವಂಥ ರಕ್ತದಲ್ಲಿರುವಂಥ ಆಮ್ಲಜನಕದ ಮಟ್ಟ ಸಾಮಾನ್ಯ ಸ್ಥಿತಿಗೆ ಮರಳುತ್ತೆ 8 ಗಂಟೆಗಳಲ್ಲಿ.
8 ಗಂಟೆಯಲ್ಲಿ
ಮತ್ತು 24 ಗಂಟೆಗಳಲ್ಲಿ ಹೃದಯಾಘಾತದ ಅಪಾಯ ತೀರಾ ಕಡಿಮೆ ಆಗುತ್ತೆ. 72 ಗಂಟೆಗಳಲ್ಲಿ ಶ್ವಾಸಕೋಶದ ಕಾರ್ಯವು ಸುಧಾರಿಸುತ್ತದೆ. 1ರಿಂದ 9 ತಿಂಗಳಲ್ಲಿ ಕೆಮ್ಮು ಮತ್ತು ಉಸಿರಾಟದ ತೊಂದರೆ ಕಮ್ಮಿ ಆಗುತ್ತೆ. ತಂಬಾಕು ಬಳಕೆದಾರರಿಗೆ ಹೋಲಿಸಿದರೆ 12 ತಿಂಗಳಲ್ಲಿ ಹೃದ್ರೋಗದ ಅಪಾಯವೂ ಅರ್ಧದಷ್ಟಾಗ್ತದೆ.
ಈ ಥರದ ಅನೇಕ ಅನುಕೂಲಗಳು,
ಹೌದು. 5 ವರ್ಷಗಳಲ್ಲಿ ಪಾರ್ಶ್ವವಾಯು ಅಪಾಯ ಕಡಿಮೆ ಆಗುತ್ತೆ. ತಂಬಾಕು ಬಳಕೆದಾರರಿಗೆ ಹೋಲಿಸಿದ್ರೆ 10 ವರ್ಷಗಳಲ್ಲಿ ಶ್ವಾಸಕೋಶದ ಕ್ಯಾನ್ಸರ್ ಅಪಾಯವೂ ಅರ್ಧಕ್ಕಿಂತ ಕಡಿಮೆ ಆಗುತ್ತೆ.
ಇವಿಷ್ಟು ಮುಖ್ಯವಾದಂತಹ ಅನುಕೂಲಗಳು ತಂಬಾಕನ್ನ ತ್ಯಜಿಸುವ ಮೂಲಕ ಆಗುತ್ತೆ.
ಅನುಕೂಲಗಳು. ಹೌದು
ತಾವು ಆರಂಭದಲ್ಲಿ ಒಂದು ಮಾತು ಹೇಳಿದ್ರಿ, ಈ ಮಕ್ಕಳು ಇದಕ್ಕೆ ಹೆಚ್ಚು ಆಕರ್ಷಿತರಾಗ್ತಿದ್ದಾರೆ ಮತ್ತೆ ವ್ಯಸನಕ್ಕೆ ಒಳಗಾಗ್ತಿದ್ದಾರೆ ಅಂತ ಹೇಳಿ.
ಹೌದು.
ಇದಕ್ಕೆ ಪ್ರಮುಖವಾದಂತಹ ಕಾರಣ ಏನು?
ಪ್ರಮುಖವಾದ ಕಾರಣಗಳು ಅಂತ ಹೇಳಿದ್ರೆ, ಮನೆಯ ವಾತಾವರಣ ಮುಖ್ಯವಾದಂಥದ್ದು ಮತ್ತು ಒಳ್ಳೆಯ ರೀತಿ ಆರೋಗ್ಯ, ವ್ಯಾಯಾಮ, ಕ್ರೀಡೆ ಇದ್ರ ಕಡೆ ಹೆಚ್ಚು ಗಮನ ಕೊಡುವಂಥದ್ದು, ಇದು ಒಂದು ಕಾರಣ.
ಹಾಂ
ಮತ್ತು ಅವ್ರ ಸ್ನೇಹಿತರು ಯಾರಿರ್ತಾರೆ ಅಂತ ನೋಡಬೇಕು. ಮತ್ತು ಮಕ್ಕಳುಗಳ ಬ್ಯಾಗ್ನ ಚೆಕ್ ಮಾಡ್ತಾ ಇರಬೇಕು, ಅದರೊಳಗಡೆ ಏನಾದರೂ ಈ ಥರ ತಂಬಾಕು ಉತ್ಪನ್ನಗಳನ್ನ ಯೂಸ್ ಮಾಡ್ತಾ ಇದ್ದಾರಾ ಏನು ಹೇಗೆ ಅಂದ್ಬಿಟ್ಟು.
ಹಾಂ ಹ್ಞೂ
ಮತ್ತು ಶಾಲೆಗಳಲ್ಲೂ ಸಹ ಧೂಮಪಾನ ಮಾಡೋದ್ರಿಂದ ಮಕ್ಕಳಲ್ಲಿ ವಿದ್ಯಾಭ್ಯಾಸದ ಮೇಲೆ ಮತ್ತು ಆರೋಗ್ಯದ ಮೇಲೆ ಬಹಳ ಸಮಸ್ಯೆ ಆಗುತ್ತೆ, ವಿದ್ಯಾಭ್ಯಾಸದಲ್ಲಿ ಕುಂಠಿತ ಆಗುವಂಥದ್ದು ಇವೆಲ್ಲ ಆಗುತ್ತೆ. ಮನೆಯಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ, ಮತ್ತು ಶಾಲೆಗಳಲ್ಲೂ ಸಹ ಶಿಕ್ಷಕರ ಪಾತ್ರನೂ ಬಹಳ ಮುಖ್ಯ ಆಗುತ್ತೆ.
ಹ್ಞೂ ಹ್ಞೂ
ಅವರ ಒಂದು ಹಾವಭಾವ ಇವೆಲ್ಲ ನೋಡಿ ನೋಡಿ ಅವ್ರ ಬಗ್ಗೆ ಎಚ್ಚರಿಕೆ ಗಮನ ಇರಿಸಬೇಕು ಅಂತ ಹೇಳ್ತಾ ಇದ್ದೀನಿ.
ಇದು ಜಾಗೃತಿಯ ಕೊರತೆಯಿಂದಾಗಿ ಮತ್ತು ಆಕರ್ಷಣೆಗೆ ಒಳಗಾಗಿ ಮಕ್ಕಳು ಹೆಚ್ಚು ಹೆಚ್ಚು ಪ್ರಮಾಣದಲ್ಲಿ ಈ ಒಂದು ತಂಬಾಕು ಉತ್ಪನ್ನಗಳಿಗೆ ವ್ಯಸನಿಗಳಾಗ್ತಾ ಇದ್ದಾರೆ. ಇದರ ಬಗ್ಗೆ ನಮ್ಮ ಪೋಷಕರು ಕೂಡ ಹೆಚ್ಚು ಗಮನವನ್ನು ಹರಿಸಬೇಕು ಮತ್ತು ಶಾಲೆಯಲ್ಲಿ ಶಿಕ್ಷಕರು ಕೂಡ ಗಮನವನ್ನು ಹರಿಸಿ ಪೋಷಕರ ಗಮನಕ್ಕೆ ತರ ಅಂಥದ್ದು, ಮಕ್ಕಳ ಗಮನಕ್ಕೆ ತರ ಅಂಥದ್ದು, ಈ ಥರದ್ದನ್ನು ಮಾಡಿದಂಥ ಸಂದರ್ಭದಲ್ಲಿ ಈ ಒಂದು ತಂಬಾಕು ವ್ಯಸನ ಅನ್ನುವಂಥದ್ದು ಕಡಿಮೆ ಆಗುತ್ತೆ ಅನ್ನುವಂಥದ್ದು.
ಹೌದು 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 ಹೌದು
ಈ ತಂಬಾಕಿಗೆ ಕೆಲವರು ಅಡಿಕ್ಟ್ ಆಗೋದು ಅಂತ ಹೇಳಿ ಹೇಳ್ಬಿಡ್ತಾರೆ, ವ್ಯಸನ ಅಂತ ಹೇಳಿ ನಾವು ಅದನ್ನು ಕನ್ನಡದಲ್ಲಿ ಕರಿತೇವೆ.
ಹೌದು
ಆ ವ್ಯಸನಿಗಳಿಗೆ ಹೊರಬರಲಿಕ್ಕೆ ಬಹಳ ಕಷ್ಟ ಆಗುತ್ತೆ. ಅವ್ರಿಗೆ ತಮ್ಮ ಇಲಾಖೆಯಿಂದ ಏನಾದರೂ ನೆರವಾಗಬಹುದಾ ಹೊರಗಡೆ ಬರಲಿಕ್ಕೆ?
ಹೌದು, 100ಕ್ಕೆ 100 ಭಾಗ. ನಾವು ಇವಾಗ ಎಲ್ಲ ಕಡೆ ನಾವು ಅವೇರ್ನೆಸ್ ಪ್ರೋಗ್ರಾಮ್ ಅಂತ ಏನು ಹೇಳ್ತಾ ಇದ್ದೀವಿ, ಅದು ಶಾಲಾ ಕಾಲೇಜುಗಳಲ್ಲಿ ಅದ್ರ ಬಗ್ಗೆ ಆಗುವಂಥ ದುಷ್ಪರಿಣಾಮಗಳನ್ನ ನಾವು ಇಟ್ಕೊಂಡಿರ್ತೇವೆ. ಅದರಲ್ಲಿ ಶಾಲಾ ಶಿಕ್ಷಕರು ಇರ್ತಾರೆ ಮತ್ತು ವಿದ್ಯಾರ್ಥಿಗಳು ಎಲ್ಲರನ್ನು ಸೇರಿಸಿ ಮಾಡ್ತೀವಿ.
ಹ್ಮ್
ಮತ್ತು ನಮ್ಮ ಒಂದು ಆರೋಗ್ಯ ಇಲಾಖೆಯಿಂದ ನಮ್ಮ ಜಿಲ್ಲಾ ಆಸ್ಪತ್ರೆ ಮತ್ತು ಮೆಡಿಕಲ್ ಕಾಲೇಜಿನಲ್ಲಿ ತಂಬಾಕು ವ್ಯಸನ ಮುಕ್ತ ಕೇಂದ್ರಗಳನ್ನ ಸ್ಥಾಪಿಸಿದ್ದೀವಿ.
ಹ್ಮ್
ಅಲ್ಲಿ ಕೌನ್ಸಿಲರ್ಸ್ ಇರ್ತಾರೆ, ಯಾರು ವ್ಯಸನಿಗಳಿದ್ದಾರೆ ಅವ್ರಿಗೆ ಕೌನ್ಸಿಲಿಂಗ್ ಮಾಡ್ತೀವಿ.
ಹ್ಮ್ ಹ್ಮ್
ಕೌನ್ಸಿಲಿಂಗ್ ಮಾಡಿ ನಿಮ್ಮ ಆರೋಗ್ಯದ ಮೇಲೆ ದುಷ್ಪರಿಣಾಮಗಳು ಏನು ಬೀಳುತ್ತೆ, ಅದು ಬಿಡೋದ್ರಿಂದ ಏನು ಉಪಯೋಗ ಆಗುತ್ತೆ ಅಂತೆಲ್ಲ ಕೌನ್ಸಿಲಿಂಗ್ ಮಾಡಿ ಅದನ್ನು ನಿಧಾನಕ್ಕೆ ಅದರಿಂದ ಹೊರಗಡೆ ಬರುವಾಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ.
ಹ್ಮ್ ಈ ಒಂದು ಸೌಲಭ್ಯವನ್ನು ಪಡಿಬೇಕು ಅಂತ ಹೇಳಿದ್ರೆ ಏನ್ ಮಾಡಬೇಕಾಗುತ್ತೆ? ಅವರು ನೇರವಾಗಿ ನಿಮ್ಮ ಆಸ್ಪತ್ರೆಗೆ ಬರಬೇಕೋ ಅಥವಾ ಹೇಗೆ ಅಂತ?
ತಂಬಾಕು ತ್ಯಜಿಸುವ ಕುರಿತು ತಜ್ಞ ಆಪ್ತ ಸಮಾಲೋಚಕರಿಂದ ಶುಲ್ಕರಹಿತ ಆಪ್ತ ಸಮಾಲೋಚನೆ ಇದೆ ನಮ್ಮಲ್ಲಿ.
ಹ್ಮ್
ಈ ಸೌಲಭ್ಯ ಎಲ್ಲ ಭಾಷೆಗಳಲ್ಲೂ ಇದೆ.
ಹ್ಮ್
ಟೋಲ್ ಫ್ರೀ ಸಂಖ್ಯೆ ಇದೆ. ಇವಾಗ ನಾನು ಹೇಳ್ತೀನಿ ಟೋಲ್ ಫ್ರೀ ಸಂಖ್ಯೆ 1800112356.
ಹಾಂ
ಇದಕ್ಕೆ ಕರೆ ಮಾಡ್ಬೋದು.
ಹ್ಮ್
ಅಥವಾ ಮೊಬೈಲ್ ಸಂದೇಶಗಳ ಮೂಲಕ ಆಪ್ತ ಸಮಾಲೋಚನೆ ಮಾಡಿದ್ರೆ 01122901701. ಇದಕ್ಕೆ ಮೆಸೇಜ್ ಮಾಡಿದ್ರು ಸಹ ಮೊಬೈಲ್ ಸಂದೇಶಗಳ ಮುಖಾಂತರ ಆಪ್ತ ಸಮಾಲೋಚನೆ ಎಲ್ಲೆಲ್ಲಿ ಅವೈಲಬಿಲಿಟಿ ಇರುತ್ತೆ ಅಂತ ಅವರು ತಿಳಿಸ್ಕೊಡ್ತಾರೆ.
ಈ ಟೋಲ್ ಫ್ರೀ ಸಂಖ್ಯೆಯನ್ನು ಇನ್ನೊಮ್ಮೆ ಹೇಳಿ.
ಟೋಲ್ ಫ್ರೀ ಸಂಖ್ಯೆ 1800112356.
ಹಾಂ, ಇದು ಟೋಲ್ ಫ್ರೀ ಸಂಖ್ಯೆ.
ಹೌದು,
ಈ ಸಂಖ್ಯೆಗೆ ಕರೆಯನ್ನು ಮಾಡಿ ನೇರವಾಗಿ ಸಮಾಲೋಚನೆಯನ್ನು ಮಾಡಬಹುದು.
ನೇರವಾಗಿ ಸಮಾಲೋಚನೆ ಮಾಡ್ಬೋದು.
ಹಾಂ
ನಿಯರೆಸ್ಟ್ ಎಲ್ಲಿ ಹತ್ತಿರವಿರುವ ತಂಬಾಕು ವ್ಯಸನ ಮುಕ್ತ ಕೇಂದ್ರಗಳು ಅವ್ರಿಗೆ ಗೈಡೆನ್ಸ್ ಕೊಡ್ತಾರೆ.
ಹಾಂ
ಮತ್ತು ಅವರು ಉಚಿತವಾಗಿ ಪ್ರಶ್ನೆಗಳನ್ನ ಕೇಳ್ಬೋದು, ಆಗುವಂಥ ದುಷ್ಪರಿಣಾಮಗಳು ಮತ್ತು ಏನೇ ಇದ್ರೂ ಅದರಲ್ಲಿ ಆಪ್ತ ಸಮಾಲೋಚನೆ ಮಾಡ್ಬೋದು.
ಹ್ಞೂ ಹ್ಞೂ
ಅದರಲ್ಲಿ
ಹಾಂ ಹಾಂ ಮತ್ತು ಮೊಬೈಲ್ ಸಂದೇಶಗಳ ಮೂಲಕವೂ ಕೂಡ ಆಪ್ತ ಸಮಾಲೋಚನೆಯನ್ನು ಮಾಡ್ಬೋದು.
ಮಾಡ್ಬೋದು.
ಆ ಸಂಖ್ಯೆಯನ್ನು ಇನ್ನೊಮ್ಮೆ ಹೇಳಿ.
ಮೊಬೈಲ್ ಸಂದೇಶಗಳ ಮೂಲಕ ಆಪ್ತ ಸಮಾಲೋಚನೆಗಾಗಿ 011229017 01.
ಈ ಒಂದು ಸಂಖ್ಯೆಗೆ ಮೆಸೇಜನ್ನು ಮಾಡಿ ಸಂದೇಶಗಳನ್ನು ಕಳಿಸಿ ನಾವು ಸಮಾಲೋಚನೆಯನ್ನು ಕೂಡ ಮಾಡಬಹುದು.
ಹೌದು.
ಡಾಕ್ಟ್ರೇ, ನಾನು ಮತ್ತೆ ನಿಮಗೆ ಪ್ರಶ್ನೆಯನ್ನು ಕೇಳ್ತೀನಿ. ಈಗ ತಮ್ಮ ಜಿಲ್ಲಾ ಸಲಹೆಗಾರರು, ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಜೆ ಮಮತಾ ಅವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇದ್ದಾರೆ. ಈ ತಂಬಾಕನ್ನು ನಿಯಂತ್ರಣ ಮಾಡುವ ನಿಟ್ಟಿನಲ್ಲಿ ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಏನೆಲ್ಲ ಕೆಲಸವನ್ನ ಮಾಡುತ್ತೆ, ಅದರ ಒಂದು ಪರಿಚಯವನ್ನು ಮಾಡಿಕೊಡಿ.
ನಮ್ಮ ತಂಬಾಕು ನಿಯಂತ್ರಣ ಕೋಶ ಏನು ಮಾಡುತ್ತೆ ಅಂದರೆ, ಮೊದಲಿಗೆ IEC ಕಾರ್ಯಕ್ರಮ ಮಾಡುತ್ತೆ. ಮತ್ತು ಇದರಲ್ಲಿ ಒಂದು ಕೋಟ್ಪಾ ಕಾನೂನು ಕಾಯ್ದೆ ಅಂತ ಇದೆ sir, Cigarette and other tobacco product act ಅಂತ ಹೇಳಿ.
ಹಾಂ. ಹ್ಞೂ.
ಅದು 2003ನೇ ಇಸ್ವಿನಲ್ಲೇ ಜಾರಿಗೆ ತಂತು ಸರ್ಕಾರ.
ಹಾಂ. ಹ್ಞೂ.
ಸೊ ಅದರಲ್ಲಿ ಕೋಟ್ಪಾ ಆಕ್ಟಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೆಕ್ಷನ್ಸ್ ಮೇಲೆ ನಮ್ಮ ಕಾರ್ಯವೈಖರಿ ಆಗಿರ್ಬೋದು, ಜಿಲ್ಲೆಯಾದ್ಯಂತ ನಾವು ಕಾರ್ಯಕ್ರಮನ ಇಂಪ್ಲಿಮೆಂಟ್ ಮಾಡ್ತಾ ಇದ್ದೀವಿ. ಅದರಲ್ಲಿ ನಮ್ಮ ಮಾನ್ಯ ಜಿಲ್ಲಾಧಿಕಾರಿಗಳ ಸಲಹೆ ಸೂಚನೆಯಂತೆ, ಮಾನ್ಯ ನಮ್ಮ DHO ಮತ್ತು ನಮ್ಮ ಪ್ರೋಗ್ರಾಮ್ ಆಫೀಸರ ಸಲಹೆ ಸೂಚನೆಯಂತೆ ಇಡೀ ಜಿಲ್ಲೆಯಾದ್ಯಂತ ಕೆಲವೊಂದು ಕಾನೂನು ಕಾಯ್ದೆ ಅಂತ ಹೇಳಿದ್ನಲ್ಲ ಸರ್, ಅದ್ರ ಮೇಲೆ ಮತ್ತು ಪೊಲೀಸ್ ಪ್ರೊಟೆಕ್ಷನ್ ಮೇಲೆ ನಾವೊಂದು ಕಾರ್ಯವೈಖರಿನ ಮಾಡ್ತಾ ಇದ್ದೀವಿ.
ಹ್ಞೂ. ಹ್ಞೂ.
ಹೇಗೆ ಅಂತಂದರೆ, ಕೆಲವೊಂದು ಸೆಕ್ಷನ್ ನನ್ನ ಬಗ್ಗೆ ಹೇಳಿದೆ, ಅದರಲ್ಲಿ ಕೆಲವೊಂದು ಇಂಪಾರ್ಟೆಂಟ್ ಸೆಕ್ಷನ್ಸು ಯಾವ ಅಂತಂದರೆ, ಸೆಕ್ಷನ್ 4 ಯಾವುದೇ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ನಿಷೇಧ ಅಂತ ಹೇಳುತ್ತೆ.
ಹ್ಞೂ. ಹ್ಞೂ. ನಿಶ. ಹೌದು.
ಇದರಲ್ಲಿ ಸಾರ್ವಜನಿಕ ಸ್ಥಳ ಅಂತಂದರೆ ಎಲ್ಲರಿಗೂ ಗೊತ್ತಿದೆ, ಬಸ್ ಸ್ಟ್ಯಾಂಡ್ ಆಗಿರ್ಬೋದು, ರೈಲ್ವೆ ಸ್ಟೇಷನ್ ಆಗಿರ್ಬೋದು, ಆಸ್ಪತ್ರೆ ಆಗಿರ್ಬೋದು, ಮತ್ತು ಬಸ್ಸಲ್ಲಿ ಆಗಿರ್ಬೋದು, ಇದೆಲ್ಲ ಸಾರ್ವಜನಿಕ ಪ್ರದೇಶದಲ್ಲಿ ಸಿಂಗಲ್ ಆಗಿ ಬೀಡಿ ಸಿಗರೇಟ್ ಸೇದೋ ಅಂಥದ್ದಾಗಿರ್ಬೋದು, ಅಲ್ಲಿ ಮಾರಾಟ ಮಾಡೋ ಅಂಥದ್ದಾಗಿರ್ಬೋದು.
ಹ್ಞೂ. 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 ಹ್ಞೂ.
ಕೆಲವೊಂದು ಈಗ ನಾವು ಇಂಪಾರ್ಟೆಂಟ್ ನೋಡಬೇಕು ಅಂತಂದರೆ ಸ್ಮೋಕಿಂಗ್ ಝೋನ್ ಥರ ಮಾಡಿರ್ತಾರೆ.
ಹ್ಞೂ. ಹೌದು.
ಅಲ್ಲಿ ಪರೋಕ್ಷವಾಗಿಯೂ ಸಹ ಧೂಮಪಾನಿಗಳಿಗೆ ತುಂಬಾ ಎಫೆಕ್ಟ್ ಆಗ್ತಾ ಇದೆ, ಅದರಿಂದ ಬರ್ತಾ ಇದೆ ಅಂತ.
ಪರಿಣಾಮ ಉಂಟು ಮಾಡುತ್ತೆ. ಹ್ಞೂ.
ಸೊ ಅದು ಆ ನಿಟ್ಟಿನಲ್ಲಿ ನಾವು ಕೆಲವೊಂದು ಸೆಕ್ಷನ್ಸಲ್ಲಿ ನಾವು ಸೆಕ್ಷನ್ 4 ಪ್ರಕಾರ ಅವರಿಗೆ ದಂಡ ವಿಧಿಸ್ತೀವಿ.
ಹ್ಞೂ.
ಆ ದಂಡ ವಿಧಿಸೋದು ಸಿಂಗಲಾಗಿ ಸೇದ್ತಾ ಇರ್ತಾರಲ್ಲ ಸರ್, ಅವ್ರಿಗೂ ಸಹ ಆಗಿರ್ಬೋದು, ಆ ಪೆಟ್ಟಿ ಶಾಪಲ್ಲಿ ಸರ್, ಕಿರಾಣಿ ಅಂಗಡಿಗಳಲ್ಲಿ ಮಾರಾಟ ಮಾಡ್ತಾ ಇರ್ತಾರಲ್ಲ ಅವ್ರಿಗೂ ಸಹ ಆಗ್ಬೋದು.
ಹ್ಞೂ.
ಅವರಿಗೆ ನಾವು ಕೋಟ್ಪಾ ಕಾನೂನು ಕಾಯ್ದೆ ಸೆಕ್ಷನ್ 4 ಪ್ರಕಾರ ದಂಡ ವಿಧಿಸಿ ಅವ್ರಿಗೊಂದು ಅವೇರ್ನೆಸ್ ಪ್ರೋಗ್ರಾಮ್ನ ಅವರಿಗೆ ಅಲ್ಲೇ ಹೇಳಿ ಮಾಡಿಬಿಟ್ಟು ಬರ್ತೀವಿ ಸರ್.
ಹ್ಞೂ.
ಇದು ಸೆಕ್ಷನ್ 4.
ಹ್ಞೂ.
ಹಾಗೆಯೇ ಸೆಕ್ಷನ್ 5, ಸೆಕ್ಷನ್ 5 very important sir.
ಹ್ಞೂ. ಹ್ಞೂ.
ತಂಬಾಕು ಅದ್ರಲ್ಲಿ ಏನಿದೆ ಅದನ್ನು ಪರೋಕ್ಷವಾಗಿ ಆಗಿರ್ಬೋದು ಮತ್ತು ಪ್ರತ್ಯಕ್ಷವಾಗಿ ಆಗಿರ್ಬೋದು, ಪಾಯಿಂಟ್ ಆಫ್ ಸೇಲಲ್ಲಿ ಅಂಗಡಿಗಳಲ್ಲಿ ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡೋಂಗಿಲ್ಲ, ಅದನ್ನು ಅಡ್ವರ್ಟೈಸ್ಮೆಂಟ್ ಮಾಡೋ ಹಾಗಿಲ್ಲ ಸರ್.
ಹ್ಞೂ. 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 ಬ್ರ್ಯಾಂಡ್ಗಳು ಬೇರೆ ಬೇರೆ ಇರುತ್ತೆ. ಹಾಂ.
ಆ ಕಂಪ್ನಿದು ಅಡ್ವರ್ಟೈಸ್ಮೆಂಟ್ನ ಮುಂದೆ ಶಾಪ್ಗಳಲ್ಲಿ ಹಾಕಿರ್ತಾರೆ.
ಹ್ಞೂ.
ಸೊ ಈ ಥರದಲ್ಲಿ ಸಿಗುತ್ತೆ, ಇಲ್ಲಿ ಸೇಲ್ ಮಾಡ್ತಾ ಇದ್ದೀವಿ ಅಂತ. ಅದನ್ನು ಮತ್ತು LED ಇದರಲ್ಲಾಗಿರ್ಬೋದು, ಮೀಡಿಯಾದಲ್ಲಾಗಿರ್ಬೋದು, ಆ ಥರ ಅನೌನ್ಸ್ಮೆಂಟ್ ಮಾಡೋ ಹಾಗೆ ಇಲ್ಲ ಸರ್.
ಹ್ಞೂ. ಹಾಂ ಹಾಂ.
ಆ ಥರದ್ದೇನಾರ ಮಾಡಿದ್ರೆ ಅಲ್ಲೇ ಸ್ಥಳದಲ್ಲೇ ಅವ್ರಿಗೆ FIR ಹಾಕಿ ಪೊಲೀಸ್ ಡಿಪಾರ್ಟ್ಮೆಂಟಿಂದ ಅವ್ರನ್ನ ಕೋರ್ಟಿಗೆ ಸಬ್ಮಿಟ್ ಮಾಡ್ಬೋದು ಸರ್.
ಹ್ಞೂ.
ಇದು ಸೆಕ್ಷನ್ 5. ಹಾಗೆಯೇ section 6A very important sir.
ಹ್ಞೂ. ಹ್ಞೂ.
ಯಾವುದೇ 18 ವರ್ಷದೊಳಗಿನ ಮಕ್ಕಳಿಗೆ ತಂಬಾಕು ಪದಾರ್ಥನ ಮಾರಾಟ ಮಾಡೋಂಗಿಲ್ಲ ಸರ್.
ಯಾಕೆಂದರೆ ಅವರು ಅಪ್ರಾಪ್ತ ವಯಸ್ಕರಾಗಿರ್ತಾರೆ.
ಹ್ಮ್
ಸೊ 18 ವರ್ಷದೊಳಗಿನ ಮಕ್ಕಳಿಗೆ ಏನಾದ್ರು ತಂಬಾಕು ಪದಾರ್ಥ ಮಾರಾಟ ಮಾಡಿದ್ರೆ ಅವ್ರಿಗೂ ಸಹ ದಂಡ ವಿಧಿಸ್ಬೋದು ಸರ್.
ಹ್ಮ್
ಇದು ಲೇಬರ್ ಆಕ್ಟ್ ಮುಖಾಂತರ ಏನಿದೆ ಅದು ಆ ಕಾರ್ಯಕ್ರಮ ಅಂತ ಮಾಡೋ ಅಂಥದ್ದೆಲ್ಲ ಇದ್ರಲ್ಲಿ ಮಾಡ್ತೀವಿ.
ಹ್ಮ್ ಹ್ಮ್ ಹ್ಮ್
ಮತ್ತು ಸೆಕ್ಷನ್ 6B ಶಾಲಾ ಕಾಲೇಜು ವೆರಿ ಇಂಪಾರ್ಟೆಂಟ್ ಸರ್.
ಹ್ಮ್
ನಮ್ಮ ಕಾರ್ಯಕ್ರಮದಲ್ಲಿ ಎಲ್ಲ ಶಾಲೆಗಳಲ್ಲಿ ಶೈಕ್ಷಣಿಕ ಸಂಸ್ಥೆ ಅಂತ ಏನೇನು ಬರುತ್ತೋ, ಮೆಡಿಕಲ್ ಕಾಲೇಜ್ ಆಗಿರ್ಬೋದು, ಪ್ರೌಢಶಾಲೆ ಆಗಿರ್ಬೋದು, ಪ್ರಾಥಮಿಕ ಶಾಲೆ ಆಗಿರ್ಬೋದು, ಅಂಗನವಾಡಿ ಆಗಿರ್ಬೋದು, ಆಲ್ ಎಜುಕೇಷನ್ ಇನ್ಸ್ಟಿಟ್ಯೂಷನಲ್ಲಿ 100 ಯಾರ್ಡ್ಸಲ್ಲಿ 100 ಗಜ ಅಂತರದಲ್ಲಿ ಯಾವುದೇ ರೀತಿಯಾದಂತಹ ತಂಬಾಕು ಪದಾರ್ಥನ ಮಾರಾಟ ಮಾಡಂಗಿಲ್ಲ ಸರ್.
ಹ್ಮ್ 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 ಹ್ಮ್
ಇದು ವೆರಿ ಇಂಪಾರ್ಟೆಂಟು.
ಹ್ಮ್
ಇದ್ರ ಮೇಲೇ ಮಾನ್ಯ DHO sir ಹೇಳ್ದಂಗೆ ಶಾಲಾ ಕಾರ್ಯಕ್ರಮನ ಅವೇರ್ನೆಸ್ ಕೊಡೋ ಅಂಥದ್ದಾಗಿರ್ಬೋದು ವರ್ಷದಲ್ಲಿ.
ಹ್ಮ್
ಸೊ ಅದೆಲ್ಲ ಪ್ಲಾನಿಂಗ್ ಮಾಡಿಕೊಂಡು ನಾವು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ.
ಹ್ಮ್ ಈ ಎಲ್ಲ ಕಾರ್ಯಕ್ರಮಗಳು ಕೂಡ ತಮ್ಮ ಒಂದು ನಿಯಂತ್ರಣ ಕೋಶ ಏನಿದೆಯೋ ಇದರ ಮೂಲಕ ತಂಬಾಕನ್ನು ಆದಷ್ಟು ದೂರ ಮಾಡುವಂತಹ ನಿಟ್ಟಿನಲ್ಲಿ ಕೆಲಸಗಳನ್ನು ತಾವು ಮಾಡ್ತಾ ಇರ್ತೀರಿ.
ಹೌದು ಸರ್.
ಇನ್ನು ಈ ತಂಬಾಕಿಗೆ ಆಗಲೇ ನಾನು ಡಾಕ್ಟರ್ ಜೊತೆ ಮಾತಾಡ್ತಿದ್ದೆ, ವ್ಯಸನ ಮುಕ್ತ ಕೇಂದ್ರಗಳು ಅಂತ ಹೇಳಿ ಒಂದಷ್ಟನ್ನು ಮಾಡ್ಕೊಂಡಿದ್ದೀರಿ. ನಮ್ಮ ಹಾಸನ ಜಿಲ್ಲೆಯಲ್ಲಿ ಎಷ್ಟು ಈ ಥರದ ವ್ಯಸನ ಮುಕ್ತ ಕೇಂದ್ರಗಳಿದ್ದಾವೆ, ಇದರ ಒಂದು ಉಪಯೋಗವನ್ನು ವ್ಯಸನಿಗಳು ಹೇಗೆ ಪಡೆದುಕೊಳ್ಬಹುದು?
ಈಗೇನು ಶಾಲಾ ಕಾಲೇಜಲ್ಲಿ ಅವೇರ್ನೆಸ್ ಕೊಟ್ಟು ಬರ್ತೀವಲ್ಲ ಸರ್, ಮೇನ್ ಇಂಟೆನ್ಷನ್ ಅಂದರೆ ಈ ಥರ ವ್ಯಸನ ಮುಕ್ತ ಕೇಂದ್ರ ಇದೆ.
ಹ್ಮ್
ಸೊ ನಾವು ವ್ಯಸನ ಮುಕ್ತ ಕೇಂದ್ರ ಎಲ್ಲಿದೆ ಅಂದರೆ ಇಮ್ಸಲ್ಲಿದೆ ಸರ್, ಜಿಲ್ಲಾ ಆಸ್ಪತ್ರೆಯಲ್ಲಿದೆ, ಮನೋವೈದ್ಯಕೀಯ ವಿಭಾಗದಲ್ಲಿದೆ.
ಹ್ಮ್
ಅಲ್ಲಿ ಮನೋವೈದ್ಯಕೀಯ ಹೆಡ್ ಆಫ್ the department ಅವ್ರು ಚಾರ್ಜ್ ತಗೊಂಡು ನೋಡ್ತಾ ಇದ್ದಾರೆ. ಆಪ್ತ ಸಮಾಲೋಚಕರಿರ್ತಾರೆ. ಸೆಲ್ಫ್ ಕಾನ್ಫಿಡೆನ್ಸ್ ಇಂದ ಅವರಾಗಿ ಅವ್ರು ಬಂದು ನಾನು ಬಿಡ್ತೀನಿ ಅಂತ ಅನ್ನೋರಿಗೆ ನಿಕೋಟೆಕ್ಸ್ನ ಗಮ್ ಆಗಿರ್ಬೋದು, 2 mg 4 mg ಇದನ್ನೆಲ್ಲ ಕೊಟ್ಟು ಆಪ್ತ ಸಮಾಲೋಚನೆ ಕೊಟ್ಟು ಅವರಿಗೆ ಬಿಡಿಸೋ ಪ್ರಯತ್ನ ಮಾಡ್ತಾ ಇದ್ದೀವಿ ಸರ್.
ಹ್ಮ್ ಹ್ಮ್ ಹಾಂ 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 ಸರ್, ಇನ್ನು ಈ ಒಂದು ತಂಬಾಕು ನಿಯಂತ್ರಣಕ್ಕೆ ಸಂಬಂಧಪಟ್ಟ ಹಾಗೆ ನಾವು ಮಾತಾಡಲೇಬೇಕಾದಂಥ ಕೆಲವೊಂದು ವಿಚಾರಗಳು ಅಂತ ಹೇಳಿದ್ರೆ, ಹೇಗೆ ಈ ಮಕ್ಕಳು ಬಲಿಯಾಗ ಅಂಥದ್ದನ್ನ ತಡಿಬಹುದು ಅಂತ ಹೇಳಿ. ಯಾಕೆ ಅಂತ ಅಂದ್ರೆ ಈಗ ಪೋಷಕರು ಮನೆಯಲ್ಲಿ ಮಕ್ಕಳ ಎದುರುಗಡೆನೆ ಬಿಡಿ ಸಿಗರೇಟನ್ನ ಸೇರ್ತಕ್ಕಂಥದ್ದು, ಅದ್ರ ಪರಿಚಯವೇ ಇರೋದಿಲ್ಲ ಮಕ್ಕಳಿಗೆ, ನಾವೇ ಪರಿಚಯ ಮಾಡಿ ಕೊಡ್ತೀವಿ ಅಂತ ಹೇಳಿ ಅನ್ಸುತ್ತೆ.
ಹೌದು ಹೌದು ಹೌದು.
ಇಲ್ಲಿ ಪೋಷಕರ ಜವಾಬ್ದಾರಿ ಬಹಳ ಮುಖ್ಯವಾದದ್ದು. ಪೋಷಕರು ಏನೆಲ್ಲ ಜವಾಬ್ದಾರಿಗಳನ್ನ ಈ ಒಂದು ತಂಬಾಕಿಗೆ ಸಂಬಂಧಪಟ್ಟ ಹಾಗೆ ಅವರು ನಿರ್ವಹಿಸಬೇಕಾಗುತ್ತೆ ಅಂತೀರಿ?
ಇದರಲ್ಲಿ ಪೋಷಕರ ಪಾತ್ರ ಬಹಳ ಮುಖ್ಯ ಅಂತ ನಾನು ಆವಾಗಲೇ ಹೇಳಿದೆ.
ಹೌದು.
ಮನೆಯಲ್ಲಿ ಅವರ ಹಾವಭಾವ, ಮನೆಯಲ್ಲಿ ಉತ್ತಮ ವಾತಾವರಣಗಳನ್ನ ರೂಪಿಸಬೇಕು. ಮಕ್ಕಳುಗಳಿಗೆ ಒಂದು ಸಿಸ್ಟಮೆಟಿಕ್ ಒಂದು ಆರೋಗ್ಯನ ರೂಪಿಸಬೇಕಾಗುತ್ತೆ.
ಹ್ಮ್
ಬೆಳಗ್ಗೆ ಮಕ್ಕಳುಗಳನ್ನ ವಾಚ್ ಮಾಡಬೇಕು. ಈಗ ಏನಂತ ಹೇಳಿದ್ರೆ ಎಲ್ಲ ಮೊಬೈಲು ಮತ್ತು ಮಕ್ಕಳುಗಳ ಮೇಲೆ ಗಮನ ಇಲ್ದೇ ಇರುವಂಥದ್ದು. ಅಪ್ಪ ಅಮ್ಮ ಇಬ್ಬರೂ ಬ್ಯುಸಿ ಇರ್ತಾರೆ, ಮಕ್ಕಳ ಮೇಲೆ ಗಮನ ಇರಲ್ಲ.
ಹ್ಮ್
ಆವಾಗ ಮಕ್ಕಳುಗಳು ಒಂಟಿತನ ಕಾಡುತ್ತೆ ಆ ಟೈಮಲ್ಲಿ.
ಹ್ಮ್
ಆ ಟೈಮಲ್ಲಿ ಏನಂದರೆ ಸ್ನೇಹಿತರುಗಳ ಜೊತೆ ಸೇರಿಕೊಂಡು ಈ ಥರ ಧೂಮಪಾನ ಸ್ಟಾರ್ಟ್ ಮಾಡುವಂಥದ್ದು ಅಂಥವೆಲ್ಲ ಇರುತ್ತೆ.
ಹ್ಮ್
ಅದನ್ನು ಫಸ್ಟು ನಾವು ಮನೆಯಲ್ಲೇ ಕಂಟ್ರೋಲ್ ಮಾಡಬೇಕು, ಮಕ್ಕಳುಗಳನ್ನ ಇದು ಮಾಡ್ಕೊಬೇಕು. ಅಂದರೆ ಎಲ್ಲ ದೃಷ್ಟಿಲೂ ಸಹ, ಮತ್ತು ಹಣನೂ ಸಹ ಯಥೇಚ್ಛವಾಗಿ ಕೊಡುವಂಥದ್ದು ಮಕ್ಕಳಿಗೆ.
ಹ್ಮ್
ಅದು ಒಂದು ಸಹ ಅವ್ರಿಗೆ ಏನಾಗುತ್ತೆ ಅಂತ ಹೇಳಿದ್ರೆ ಧೂಮಪಾನ ಸ್ಟಾರ್ಟ್ ಮಾಡೋದಕ್ಕೆ ಕಾರಣ ಆಗ್ಬೋದು. ಶಾಲೆನಲ್ಲೂ ಸಹ ಶಿಕ್ಷಕರು ಸಹ ಮಕ್ಕಳುಗಳ ಮೇಲೆ ತೀವ್ರ ನಿಗಾ ಇಡಬೇಕು.
ಹಾಂ
ಮತ್ತು ಶಾಲೆ ಸುತ್ತಮುತ್ತ ಯಾವುದೇ ಥರದ್ದು ಈ ಥರ ಅಂಗಡಿಗಳಲ್ಲಿ ಏನಾದರೂ ಮಾರ್ತಾ ಇದ್ರೆ ಬಿಡಿ, ಸಿಗರೆಟು, ಗುಟ್ಕಾ ಅಂಥದನ್ನೆಲ್ಲ ಗುರುತಿಸಿ ಅಂತನೇ ತೆರವು ಮಾಡೋದಕ್ಕೆ ನಮಗೆ ನೆರವಾಗಬೇಕು.
ಹ್ಮ್
ನಮ್ಮದೊಂದು ಜಿಲ್ಲಾ ತಂಬಾಕು ನಿಯಂತ್ರಣ ಕೋಶ ಇದೆ, ಅಲ್ಲಿಗೆ ಕಂಪ್ಲೇಂಟ್ ಮಾಡುವಂಥದ್ದು, ಅವ್ರಿಗೆಲ್ಲ ನಂಬರ್ಸ್ ಇದೆ ನಮ್ಮದು.
ಹ್ಮ್
ಅವಾಗ ಹೇಳಿದ್ರೆ ನಾವು ಅದನ್ನು ತೆರವುಗೊಳಿಸ್ತೀವಿ. ಇದಕ್ಕೆ ಸಹಕಾರಿ ಮಾಡಬೇಕು ನಮಗೆ.
ಹ್ಮ್ ಹ್ಮ್
ಮೇಯ್ನಾಗಿ ಮಕ್ಕಳುಗಳಲ್ಲಿ ಅರಿವು ಮೂಡಿಸುವಂಥ ಕಾರ್ಯಕ್ರಮಗಳನ್ನ ಜಾಸ್ತಿ ಮಾಡ್ತಾ ಇದ್ದೀವಿ. ಅದನ್ನು ಮಾಡಿದಷ್ಟು ಸಹ ಮಕ್ಕಳಿಗೆ ಇದರಲ್ಲಿ ದೇಹದ ಮೇಲೆ ಆಗುವಂಥ ದುಷ್ಪರಿಣಾಮಗಳು ಗೊತ್ತಾಗುತ್ತೆ ಮತ್ತು ಅರ್ಥ ಆಗುತ್ತೆ.
ಹ್ಮ್.
ಅವಾಗ ಅದನ್ನು ನಾವು ಬಿಡಿಸ್ಬೋದು ಅಂತ ನಾನು ಹೇಳ್ಬೋದು.
ಕಾನೂನಿನ ಪ್ರಕಾರ ಅದನ್ನು ಸಾರ್ವಜನಿಕವಾಗಿ ನಾವು ಬಳಕೆಯನ್ನು ಮಾಡುವ ಹಾಗಿಲ್ಲ ಅಂತ ಹೇಳಿ ಇದೆ. ಆದರೂ ಕೂಡ ನೀವೇ ಹೇಳಿದ್ರಿ ಕೆಲವೊಂದು ಝೋನ್ಗಳನ್ನು ಮಾಡ್ಕೊಂಡಿರ್ತಾರೆ ಅಂತ ಹೇಳಿ, ಸಿಗರೇಟ್ ಝೋನ್ ಅಂತ ಹೇಳಿ ಮಾಡ್ಕೊಂಡು ಅಥವಾ ಸ್ಮೋಕಿಂಗ್ ಝೋನ್ ಅಂತ ಹೇಳಿ ಮಾಡ್ಕೊಂಡು ಅಲ್ಲಿ ಹೆಚ್ಚು ಪ್ರಮಾಣದಲ್ಲಿ ಸೇರ್ತಕ್ಕಂಥದ್ದು, ಅಲ್ಲಿ ಮಾಲಿನ್ಯವನ್ನು ಉಂಟು ಮಾಡ್ತಕ್ಕಂಥದ್ದು, ಆರೋಗ್ಯವನ್ನು ಹಾಳು ಮಾಡ್ಕೊಳ್ತಕ್ಕಂಥದ್ದು, ಈ ಥರದನ್ನು ನಾವು ಅಲ್ಲಲ್ಲಿ ನೋಡ್ತಾ ಇರ್ತೇವೆ. ಈ ತರಹದ ಕೆಲವು ಸ್ಥಳಗಳು ಕಂಡು ಬಂದರೆ ಸಾರ್ವಜನಿಕರು ನಿಮ್ಮ ಗಮನಕ್ಕೆ ತರ ಅಂಥದ್ದು ಹೇಗೆ ತರಬಹುದಾ ಹೇಗೆ ಅಂತ?
ಖಂಡಿತ ಸರ್, ತುಂಬ ಕಂಪ್ಲೇಂಟ್ಸ್ಗಳು ಮಾಡಿದ್ದಾರೆ.
ಹ್ಮ್
ಫಾರ್ ಎಕ್ಸಾಂಪಲ್ ಹಾಸನ ತಾಲೂಕಲ್ವಾ, ಹಾಸನ ತಾಲೂಕು ನಮ್ಮ ಮುನ್ಸಿಪಲ್ ಆಫೀಸ್ ಇದಕ್ಕೂ ಬರುತ್ತೆ, ಕಾರ್ಪೊರೇಷನ್ಗೂ ಬರುತ್ತೆ.
ಹ್ಮ್ ಹ್ಮ್ ಹ್ಮ್
ಅವ್ರ ಅಧಿಕಾರಿಗಳು ನಾವು ಮತ್ತು ಪೊಲೀಸ್ನವರೆಲ್ಲ ಕರ್ಕೊಂಡೋಗಿ ಅವ್ರದ್ದು ಲೈಸೆನ್ಸು ಕ್ಯಾನ್ಸಲ್ ಮಾಡೋ ಅಂಥದ್ದಾಗಿರ್ಬೋದು, ಮುಂದೆ ಅವ್ರಿಗೆ ಏನೆಲ್ಲ ಎಫೆಕ್ಟ್ ಆಗುತ್ತೆ ಅನ್ನೋದು ಸಹ ಹೇಳಿ ಕಂಟ್ರೋಲ್ ಮಾಡೋ ಅಂಥದ್ದು ಮಾಡ್ತಾಯಿದ್ದೀವಿ ಸರ್.
ಹ್ಮ್ ಹ್ಮ್ ಹ್ಮ್. ಹಾಂ ಹಾಂ. ನಿಮ್ಮನ್ನು ಸಂಪರ್ಕ ಮಾಡಬೇಕು ಅಂದರೆ ಹೇಗೆ ಮಾಡ್ತಕ್ಕಂಥದ್ದು? ತಮ್ಮ ಒಂದು ಕೋಶ ಏನಿದೆಯೋ ಇದನ್ನು ಸಂಪರ್ಕ ಮಾಡಿ ಹೇಗೆ ದೂರನ್ನು ಸಲ್ಲಿಸ್ತಕ್ಕಂಥದ್ದು ಸಾರ್ವಜನಿಕರು?
ಸರ್, DH ಆಫೀಸಿಗೆ ಬಂದು ತಂಬಾಕು ನಿಯಂತ್ರಣ ಕೋಶ ಅಂತ ಹೇಳಿದ್ರೆ ಸಾಕು, ಅಲ್ಲಿ ಬಂದು ಅವ್ರದ್ದೇನಿದೆ ಸ್ವೀಕರಿಸ್ತೀವಿ ಸರ್.
ಹಾಂ ಹಾಂ. ಹ್ಮ್ ಹ್ಮ್.
ನೆಕ್ಸ್ಟ್ ಇದರಲ್ಲೇ ನಾವು ಕ್ರಮ ತಗೋತೀವಿ.
ಹಾಂ ಹಾಂ, ಖಂಡಿತವಾಗಿಯೂ ಕ್ರಮ ಆಗುತ್ತೆ.
ಖಂಡಿತ ಸರ್, ಕೆಲವೊಂದು ನಿದರ್ಶನಗಳು ಇದ್ದಾವೆ, ಮಾಡ್ತಾನೆ ಇದ್ದೀವಿ ಸರ್.
ಹಾಂ ಹಾಂ ಹಾಂ. ಕಳೆದ ಸಾಲಿನಲ್ಲಿ ಈ ಥರದ ಎಷ್ಟು ಕ್ರಮಗಳನ್ನು ಕೈಗೊಂಡಿದ್ದೀರಿ?
ಒಂದು 4 ಇದೆ ಸರ್. ಆವಾಗಲೇ ನಾವು ಪ್ಲ್ಯಾನ್ ಮಾಡಿಕೊಂಡು ಏನಿದೆ ನಮ್ಮ ಪೊಲೀಸ್ ಡಿಪಾರ್ಟ್ಮೆಂಟು ಮತ್ತು ನಮ್ಮ ಡಿಪಾರ್ಟ್ಮೆಂಟು ಕನ್ಸರ್ನ್ ಪರ್ಸನ್ ಅಂದರೆ ಡಿಪಾರ್ಟ್ಮೆಂಟ್ ಅವ್ರ ಜೊತೆ ಸೇರಿ ನಾವು ಈ ಕೆಲಸ ಮಾಡ್ತೀವಿ ಸರ್.
ಹಾಂ ಹಾಂ
ವಿತಿನ್ 1 ವೀಕಲ್ಲೇ ನಾವು ಕ್ರಮ ಕೈಗೊಂಡಿದ್ದೀವಿ ಸರ್.
ಹಾಂ. ಕ್ರಮದ ಬಗ್ಗೆ ತಾವೇನಾದರೂ ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟ್ರೆ?
ಮುಖ್ಯವಾಗಿ ಹೇಳ್ಬೇಕಂತ ಹೇಳಿದ್ರೆ ಸಾಧ್ಯ ಆದಷ್ಟು ಸಾರ್ವಜನಿಕರು ಮತ್ತು ಮಕ್ಕಳನ್ನ ಬೆಳೆಸುವಂಥ ಪೋಷಕರು ಇವರು ಭಾಳ ಇದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ ಮತ್ತು ಇದ್ರ ಮೇಲೆ ಆಗುವಂಥ ದುಷ್ಪರಿಣಾಮಗಳನ್ನ ಅರ್ಥ ಮಾಡ್ಕೋಬೇಕು.
ಹಾಂ ಹಾಂ. ಹ್ಮ್
ಯುವ ಪೀಳಿಗೆನೇ ಜಾಸ್ತಿ ಇದರಲ್ಲಿ ಇನ್ವಾಲ್ವ್ ಆಗ್ತಾ ಇರೋದ್ರಿಂದ ಪೋಷಕರ ಪಾತ್ರ ಬಹಳ ಮುಖ್ಯ.
ಹ್ಮ್
ಆಮೇಲೆ ಸಾರ್ವಜನಿಕರು ಸಹ ಸಾರ್ವಜನಿಕ ಒಂದು ಸ್ಥಳಗಳಲ್ಲಿ ಯಾವುದೇ ಕಾರಣಕ್ಕೂ ಧೂಮಪಾನ ಮಾಡೋದನ್ನ ನಿಲ್ಲಿಸಬೇಕು.
ಹ್ಮ್
ಅದಕ್ಕಿಂತ ಮುಂಚಿತವಾಗಿ ಅವರ ಆರೋಗ್ಯನ ಅವರು ಕಾಪಾಡ್ಕೋಬೇಕು.
ಹ್ಮ್.
ಇದರಿಂದ ಸಮಾಜದ ಮೇಲೆ ಭಾಳ ದುಷ್ಪರಿಣಾಮ ಆಗುತ್ತೆ. ಹಣ ಉಳಿತಾಯ ಮಾಡ್ಬೋದು ಇದರಿಂದ, ಇದನ್ನು ನಿಲ್ಲಿಸೋದ್ರಿಂದ. ಮತ್ತು ಡೈಲಿ ಒಬ್ಬೊಬ್ಬರು ಎಷ್ಟೋ ತುಂಬ ಸಿಗರೇಟ್ ಎಲ್ಲ ಸೇದ್ತಾರೆ, ಅದು ಅವರ ಫ್ಯಾಮಿಲಿಗೆ ಆಗುವಂತೆ ಅದು ಆರ್ಥಿಕವಾಗಿ ನಷ್ಟ ಉಂಟಾಗುತ್ತೆ.
ಆರ್ಥಿಕವಾಗಿ ನಷ್ಟ ಆಗುತ್ತೆ.
ಅದಕ್ಕೆ ಅದನ್ನು ತ್ಯಜಿಸಬೇಕು. ಅದಕ್ಕಿಂತ ಮುಖ್ಯವಾಗಿ ಅವರ ಆರೋಗ್ಯ ಕೆಡುವಂಗೆ ಅವರೇ ಮಾಡ್ಕೋತಾ ಇದ್ದಾರೆ. ಅದನ್ನೆಲ್ಲ ನಿಲ್ಲಿಸಿ ಬಿಡೋಕ್ಕೆ ಸಾಧ್ಯನೇ ಇಲ್ಲ ನನಗೆ ಬಿಡ್ತೀನಿ ಅಂತ ಹೇಳಿದ್ರು ಒಂದೆರಡು ದಿನ ಆದಮೇಲೆ ಸ್ಟಾರ್ಟ್ ಮಾಡೋವಂಥದ್ದಿದ್ರೆ ನಮ್ಮ ತಂಬಾಕು ಮುಕ್ತ ವ್ಯಸನ ಕೇಂದ್ರಗಳಿಗೆ ಬಂದು ಅದನ್ನು ಉಪಯೋಗ ತಗೋಬೇಕು ದಯವಿಟ್ಟು. ಅದು ಸಡನ್ ಆಗಿಬಿಟ್ರು ದೇಹದ ಮೇಲೆ ದುಷ್ಪರಿಣಾಮ ಬೀಳುತ್ತೆ. ಹಂತ ಹಂತವಾಗಿ ಅದನ್ನು ನಾವು ಟ್ರೀಟ್ಮೆಂಟ್ ಮುಖಾಂತರ ತಂಬಾಕು ವ್ಯಸನ ಕೇಂದ್ರಗಳಲ್ಲಿ ಅದನ್ನು ಸೈಕೇಟ್ರಿ ಡಿಪಾರ್ಟ್ಮೆಂಟ್ ಅಂತ ಹೇಳ್ತೀವಿ, ಮನೋರೋಗ ವಿಭಾಗ ಅಂತ ಹೇಳ್ತೀವಿ, ಹಿಂಸಲ್ಲಿದೆ.
ಹ್ಮ್.
ದಯವಿಟ್ಟು ಅದ್ರ ಪ್ರಯೋಜನ ತಗೋಬೇಕು.
ನಮ್ಮ ಪರಿಸರದ ಮೇಲೆ, ನಮ್ಮ ಸಮಾಜದ ಮೇಲೆ ಮತ್ತು ಆರೋಗ್ಯದ ಮೇಲೆ ದುಷ್ಪರಿಣಾಮವನ್ನ ಬಹಳ ತೀವ್ರವಾಗಿ ಉಂಟು ಮಾಡ್ತಕ್ಕಂಥ ಕೆಲವೊಂದಷ್ಟು ಪದಾರ್ಥಗಳಿದಾವೆ. ಸಾರ್ವಜನಿಕರು ಏನ್ ಹೇಳ್ತಾರೆ ಅಂತ ಹೇಳಿದ್ರೆ, ಇಂಥ ಪದಾರ್ಥಗಳನ್ನ ರದ್ದು ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ, ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಇಲ್ವಾ ಅಂತ ಹೇಳಿ ಕೇಳ್ತಾರೆ. ಅದರಲ್ಲಿ ತಂಬಾಕು ಕೂಡ ಒಂದು, ಪ್ರತಿ ವರ್ಷವೂ ಕೂಡ ಅದನ್ನ ಕೇಳ್ತಾ ಇರ್ತಾರೆ.
ಹೌದು,
ಅದನ್ನ ಸಂಪೂರ್ಣವಾಗಿ ಬ್ಯಾನ್ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ವಾ?
ಸರ್ಕಾರದ ಮಟ್ಟದಲ್ಲಿ ಅದು ತೀರ್ಮಾನ ಮಾಡಬೇಕಾಗುತ್ತೆ. ಬಟ್ ಇವಾಗ ನಮ್ಮ ಆರೋಗ್ಯ ಇಲಾಖೆಯಿಂದ ನಾವು ಆರೋಗ್ಯದ ಸಮಸ್ಯೆಗಳಿಗೆ ಮತ್ತು ಅದರಿಂದ ಆಗುವಂಥ ದುಷ್ಪರಿಣಾಮಗಳ ಬಗ್ಗೆ ನಾವು ತುಂಬ ವ್ಯಾಪಕವಾಗಿ ಪ್ರಚಾರ ಮಾಡ್ತಾ ಇದ್ದೇವೆ. ದೀರ್ಘಕಾಲದ ವ್ಯಸನಿಗಳು ಅವ್ರನ್ನ ಹೊರಗಡೆ ಬರೋದಕ್ಕೆ ನಾವು ಪ್ರಯತ್ನ ಮಾಡ್ತಾ ಇದ್ದೇವೆ. ಮತ್ತು ಅವೇರ್ನೆಸ್ ಕಾರ್ಯಕ್ರಮಗಳನ್ನ ನಾವು ಎಲ್ಲ ಶಾಲಾ ಕಾಲೇಜುಗಳಲ್ಲೂ ಮಾಡ್ತಾ ಇದ್ದೇವೆ. ನೀವು ಹೇಳ್ದಾಗೆ ಪರಿಸರದ ಮೇಲೆ ಇದಾಗುತ್ತೆ. ಏನಂತ ಹೇಳಿದ್ರೆ, ಒಬ್ಬರು ಸಿಗರೇಟ್ಸ್ ಎತ್ಕೊಂಡು ಯಾವುದೋ ಕಾಡಿನಲ್ಲಿ ಹೋದ್ರೆ ಅದು ಕಾಡ್ಗಿಚ್ಚಾಗುವಂಥ ಸಾಧ್ಯತೆಗಳಿರುತ್ತೆ.
ಹೌದು, ಸಾಧ್ಯತೆ ಇರುತ್ತೆ. ಹೌದು.
ಆಮೇಲೆ ರೋಡಲ್ಲೆಲ್ಲ ಬಿಸಾಕೋದ್ರಿಂದ ಅವೆಲ್ಲ ಕಸ ತ್ಯಾಜ್ಯ ವಿಲೇವಾರಿನೂ ಅದು ತುಂಬ ದುಷ್ಪರಿಣಾಮ ಆಗುತ್ತೆ. ಮತ್ತು ಅವಾಗಲೇ ಹೇಳ್ದಾಗೆ ಅವರು ಆರೋಗ್ಯ ಹಾಳು ಮಾಡ್ದಾನೆ ಪಕ್ಕದಲ್ಲಿರೋರು ಆರೋಗ್ಯನೂ ಹಾಳಾಗುತ್ತೆ.
ಹಾ.
ಅದು ಬೀಡಿ ಮತ್ತು ಸಿಗರೇಟು ಸೇದೋದ್ರಿಂದ ಆ ಒಂದು ಹೊಗೆ ಅವರು ಇನ್ನೊಬ್ರು ಸೇವನೆ ಮಾಡಿದಾಗ ಈ ಥರ ಎಲ್ಲ ದುಷ್ಪರಿಣಾಮಗಳು ಆಗುವಂಥದ್ದು ನಾವೇ ಅರ್ಥ ಮಾಡ್ಕೋಬೇಕಾಗುತ್ತೆ. ಸಾರ್ವಜನಿಕರೇ ಆಗಲಿ ಮತ್ತು ಮಕ್ಕಳುಗಳು ಮತ್ತು ವಿದ್ಯಾರ್ಥಿಗಳು ಎಲ್ಲ ಅರ್ಥ ಮಾಡಿಕೊಂಡು ಇದರಿಂದ ದೂರ ಇರುವಂಥದ್ದು ಒಳ್ಳೆಯದು. ಈ ವರ್ಷದ ಧ್ಯೇಯವಾಕ್ಯ ಇದೆ ಆಕರ್ಷಕ ಉತ್ಪನ್ನಗಳು.
ದೇವ
ಅದು ಎಂತೆಂಥದ್ದು ಆಕರ್ಷಕ ಉತ್ಪನ್ನಗಳಿರುತ್ತೆ ಅಂದರೆ ಅದು ನೋಡಿದ್ರೆ ಒಂಥರ ಅಟ್ರಾಕ್ಟ್ ಮಾಡುವಂಥದ್ದು ಇರುತ್ತೆ. ಬಟ್ ಕರಾಳ ಉದ್ದೇಶಗಳು, ನಮ್ಮ ದೇಹನ ನಾವೇ ಹಾಳು ಮಾಡ್ಕೊಂಡಾಗೆ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು. ಇದು ಯುವ ಪೀಳಿಗೆ ಇದಾಗಿರೋದ್ರಿಂದ ಪೋಷಕರ ಪಾತ್ರ ಮತ್ತು ಶಿಕ್ಷಕರ ಪಾತ್ರನೂ ಬಹಳ ಮುಖ್ಯವಾಗಿದೆ. ಮತ್ತು ಇದನ್ನು ತಡೆಯುವಂಥ ಒಂದು ಇದನ್ನು ನಾವು ಮಾಡೋಣ. ನಮ್ಮ ಆರೋಗ್ಯ ಇಲಾಖೆ ಸದಾ ಸಿದ್ಧವಾಗಿದೆ ಎಲ್ಲ ಅವೇರ್ನೆಸ್ ಮತ್ತು IEC ಕಾರ್ಯಕ್ರಮಗಳನ್ನ ಅದನ್ನೆಲ್ಲ ಮಾಡೋದಕ್ಕೆ. ಅದ್ರ ಜೊತೆಗೆ ಸಾರ್ವಜನಿಕರು ಸಹ ಕೈ ಜೋಡಿಸ್ಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು ವಿಶ್ವ ತಂಬಾಕು ರಹಿತ ದಿವಸದ ಸಂದರ್ಭದಲ್ಲಿ ಮೇ 31ನೇ ದಿವಸ ನಾವು ಆಚರಣೆಯನ್ನ ಮಾಡ್ತೀವಿ. ಈ ಸಂದರ್ಭದಲ್ಲಿ ತಮ್ಮ ಇಲಾಖೆಯಿಂದ ಮತ್ತೆ ತಮ್ಮ ಕೋಶದಿಂದ ಏನಾದರೂ ವಿಶೇಷ ಕಾರ್ಯಕ್ರಮಗಳು ಇದ್ದಾವ?
ಸರ್ ಅನುಮತಿ ಪಡೆದು ಒಂದು ಕಾರ್ಯಕ್ರಮ ಮಾಡ್ತಾ ಇದ್ದೀವಿ ಕಾಲೇಜ್ಗಳಲ್ಲಿ. ಯಾಕೆಂದರೆ ಕಾಲೇಜು ಮೇನ್ ಅಲ್ವಾ ಸರ್, ಹಾಗಾಗಿ ನಾವು ಡಿಗ್ರಿ ಕಾಲೇಜಲ್ಲಿ ನಾಳೆ ಪ್ರೋಗ್ರಾಮ್ ಅರೇಂಜ್ ಮಾಡಿದ್ದೀವಿ. ಈ ಪ್ರೋಗ್ರಾಮಲ್ಲಿ ಕಾಲೇಜ್ ಮಕ್ಕಳಿಗೆ, ಆ ಕಾಲೇಜಲ್ಲಿರೋ ಮಕ್ಕಳು ಇದರಿಂದ ಅವರು ಹೊರಗಡೆ ಬಂದರೆ ನಮಗೆ ಇನ್ನೂ ತುಂಬ ಇಂಪಾರ್ಟೆಂಟ್ ಆಗುತ್ತೆ ಸರ್. ಈಗ ಅವರಿಗೋಸ್ಕರ ಒಂದು ಅವೇರ್ನೆಸ್ ಕೊಡಬೇಕು ಅಂತ ಹೇಳ್ಬಿಟ್ಟು ಕಾಲೇಜಲ್ಲಿ ಫಿಕ್ಸ್ ಮಾಡಿದ್ದೀವಿ.
ಕಾಲೇಜಿನಲ್ಲಿ ಅವ್ರಿಗೆ ಜಾಗೃತಿ ಮೂಡಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದೀರಿ. ಸರ್, ತಾವು ಪ್ರಾರಂಭದಲ್ಲಿ ಹೇಳಿದ್ರಿ 1988ನೇ ಇಸ್ವಿಯಿಂದ ಈ ಒಂದು ವಿಶ್ವ ತಂಬಾಕು ರಹಿತ ದಿನವನ್ನು ಆಚರಣೆಯನ್ನ ಮಾಡಲಾಗ್ತಾ ಇದೆ ಅಂತ ಹೇಳಿ.
ಹೌದು,
ಇದು ಏನಾದರೂ ನಮ್ಮ ಜನರ ಮೇಲೆ ಒಂದಷ್ಟು ಜಾಗೃತಿಯನ್ನ, ಪರಿಣಾಮವನ್ನ ಉಂಟು ಮಾಡಿದೆಯಾ?
ಖಂಡಿತವಾಗಿಯೂ ಜಾಗೃತಿ ಉಂಟಾಗಿದೆ. ಪ್ಲಸ್ ಆಮೇಲೆ ಇವತ್ತು ಒಂದಿನ ನಿಮಗೆಲ್ಲ ಗೊತ್ತಿದೆ, ಮೊಬೈಲ್ಗಳಲ್ಲಿ ಪ್ರತಿಯೊಂದು ಇನ್ಫಾರ್ಮೇಷನ್ ಸಿಗುವಂಥದ್ದು ಮೊಬೈಲಲ್ಲೇ ಸಿಗುತ್ತೆ. ಪ್ರತಿಯೊಂದು ಯೂಟ್ಯೂಬ್ಗೆ ಹೋದರೆ ಅದರಿಂದ ಆಗುವಂಥ ದುಷ್ಪರಿಣಾಮಗಳು ಸಿಗುತ್ತೆ. ಮತ್ತು ಎಲೆಕ್ಟ್ರಾನಿಕ್ ಯುಗ ಇದು, ಪ್ರತಿಯೊಂದು ಅವೇರ್ನೆಸ್ ಕಾರ್ಯಕ್ರಮಗಳು ತುಂಬ ಬೇಗ ರೀಚ್ ಆಗ್ತಾ ಇದೆ. ಮತ್ತು ನಾವು ಆರೋಗ್ಯ ಇಲಾಖೆ ಕಡೆಯಿಂದ ಎಲ್ಲ ಪ್ರತಿಯೊಂದನ್ನು ಮುನ್ನೆಚ್ಚರಿಕೆಗಳನ್ನ ತಗೊಳ್ತಾ ಇದ್ದೀವಿ. 100ಕ್ಕೆ 100 ಭಾಗ ಜಾಗೃತಿ ಉಂಟಾಗಿದೆ.
ಅದರ ಒಂದು ದುಷ್ಪರಿಣಾಮಗಳು ಏನು ಅಂತ ಹೇಳಿ ತಾವು ವರ್ಷ ಪೂರ್ತಿ ಹೇಳ್ತಾ ಇರ್ತೀರಿ. ಈ ಒಂದು ಸಂದರ್ಭದಲ್ಲೂ ಕೂಡ ಹೀಗೆ ಮಾಧ್ಯಮಗಳನ್ನ ಬಳಕೆ ಮಾಡ್ಕೊಂಡು ಜನರಿಗೆ ತಲುಪಿಸ್ತಕ್ಕಂಥ ಒಂದು ಕೆಲಸವನ್ನ ಮಾಡ್ತಾ ಇದ್ದೀರಿ.
ಹೌದು,
ಒಂದಷ್ಟು ಇತ್ತೀಚೆಗೆ ಜಾಗೃತಿ ಬಂದಿದೆ ಅಂತ ಹೇಳಿ ನಾವು ಅಂದ್ಕೋಬಹುದು ಖಂಡಿತವಾಗಿಯೂ ಕೂಡ.
ಖಂಡಿತವಾಗೂ ಬಂದಿದೆ.
ಆಮೇಲೆ ಏನು ಕಾನೂನಾತ್ಮಕವಾಗಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಬಾರ್ದು ಅಂತ ಹೇಳಿ ಬಂತು, ಆಗ್ಲಿಂದ ನಾವು ಸಾರ್ವಜನಿಕ ಸ್ಥಳಗಳಲ್ಲಿ ನೋಡಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ.
ಅದು ಕೂಡ ಒಂದಷ್ಟು ಪರಿಣಾಮ ಆಗ್ತಾ ಇದೆ.
ಹೌದು.
ಇನ್ನೂ ಹೆಚ್ಚಿನ ಪರಿಣಾಮ ಆಗಬೇಕು ಮುಂದಿನ ದಿವಸಗಳಲ್ಲಿ. ಕಡೆಯದಾಗಿ ಈ ವಿಶ್ವ ತಂಬಾಕು ರಹಿತ ದಿವಸದ ಸಂದರ್ಭದಲ್ಲಿ ನಮ್ಮ ಕೇಳುಗರಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ ಡಾಕ್ಟ್ರೆ?
ಮೇ 31ರ ವಿಶ್ವ ತಂಬಾಕು ರಹಿತ ದಿನಾಚರಣೆ ಅಂಗವಾಗಿ ನಾನು ಸಾರ್ವಜನಿಕರಿಗೆ ಹೇಳಬೇಕು ಅಂತ ಹೇಳಿದ್ರೆ, ಎಲ್ಲರೂ ಸಹ ಸಾರ್ವಜನಿಕರು ಧೂಮಪಾನನ ಆ್ಯಕ್ಚುಲಿ ಬಿಡಬೇಕು ಅಂತ ಕೇಳ್ಕೊಳ್ತೀನಿ ಒಂದು. ಮತ್ತು ಯಾವುದೇ ಕಾರಣಕ್ಕೂ ಸಹ ನಮ್ಮ ಸಾರ್ವಜನಿಕ ಪ್ರದೇಶಗಳಲ್ಲೇ ಆಗಲಿ ಅಥವಾ ಮಕ್ಕಳ ಮುಂದೆ ಸಿಗರೇಟ್ ಸೇದೋದು ಅಥವಾ ಬೀಡಿ ಸೇದೋದು ಮತ್ತು ಗುಟ್ಕಾ ಆ ಥರದ್ದು ತಂಬಾಕು ಉತ್ಪನ್ನಗಳನ್ನ ಮಾಡಬಾರ್ದು ಅಂತ ನಾನು ಈ ಸಂದರ್ಭದಲ್ಲಿ ಕೇಳ್ಕೊತೀನಿ.
ತಾವೇನಾದರೂ ಅಂತಿಮವಾಗಿ ಹೇಳಲಿಕ್ಕೆ ಇಷ್ಟಪಡ್ತೀರಾ ಮೇಡಮ್?
ಮೇ 31 ಇದು ಒಂದೇ ದಿನಕ್ಕೆ ಸೀಮಿತ ಅಲ್ಲ ಸರ್.
ಹೌದು,
ಎಲ್ಲರನ್ನಲ್ಲೂ ಜಾಗೃತಿ ಇರಬೇಕು, ವರ್ಷ ಪೂರ್ತಿ ಇರಬೇಕು, ಎಲ್ಲರಿಗೂ ಈ ಅವೇರ್ನೆಸ್ ಇರಬೇಕು, ಮತ್ತು ನಮ್ಮ ಮನೆ ಇರಬೇಕು, ತಂಬಾಕು ಮುಕ್ತ ಮನೆ ಆಗಬೇಕು sir.
ವರ್ಷ ಪೂರ್ತಿ ಇರಬೇಕು. ಹ್ಮ್ ಹ್ಮ್ ಹ್ಮ್
First parents role important ಆಗಿರುತ್ತೆ, ಆ ಮಕ್ಕಳಿಗೆ ಹೇಗೆ ಬೆಳೆಸಬೇಕು ಅನ್ನೋಂತೆ ಇಂಪಾರ್ಟೆಂಟ್ ಆಗಿರುತ್ತೆ ಸರ್.
ಹೌದು. ಹಾಂ
ಅದ್ರ ಮೇಲೆ ನಾವು ಕಾರ್ಯನಿರ್ವಹಿಸೋಣ, ಎಲ್ಲರಿಗೂ ಸಹಕರಿಸೋಣ. ಏನು ವರ್ಷ ಪೂರ್ತಿ ನಾವು ತಂಬಾಕು ನಿಯಂತ್ರಣ ಕೋಶ ಕಾರ್ಯಸನ್ನಿದ್ಧವಾಗಿರುತ್ತೆ ಸರ್ ಈ ನಿಯಂತ್ರಣ ಮಾಡೋದ್ರಲ್ಲಿ.
ಹ್ಮ್ ಹ್ಮ್ ಹ್ಮ್
ಇದ್ರ ಬಗ್ಗೆ ಹೇಳ್ತೀವಿ sir.
ಮೊಟ್ಟ ಮೊದಲ ಬಾರಿಗೆ ತಾವು ಹೇಳಿದಾಗೆ ನಮ್ಮ ಜೇಬುಗಳು ತಂಬಾಕು ಮುಕ್ತ ಆಗಬೇಕು, ನಮ್ಮ ಮನೆ ತಂಬಾಕು ಮುಕ್ತ ಆಗಬೇಕು, ನಮ್ಮ ಕಚೇರಿಗಳು, ಈ ಮೂಲಕ ನಮ್ಮ ಸಮಾಜವು ಕೂಡ ತಂಬಾಕು ಮುಕ್ತ ಆಗಬೇಕು. ಈ ಒಂದು ವಿಶ್ವ ತಂಬಾಕು ರಹಿತ ದಿವಸದ ಸಂದರ್ಭದಲ್ಲಿ ತಾವು ನಮ್ಮ ಆಕಾಶವಾಣಿಗೆ ಬಂದು ಇದರ ವಿರುದ್ಧ ಒಂದು ಜಾಗೃತಿ ಮೂಡಿಸುವ ಕಾರ್ಯಕ್ರಮಕ್ಕೆ ಪೂರಕವಾಗಿ ತಂಬಾಕಿನ ದುಷ್ಪರಿಣಾಮಗಳು ಏನೇನು ಮತ್ತು ಕಾನೂನಾತ್ಮಕವಾಗಿ ಇದನ್ನು ನಿಷೇಧ ಮಾಡಲಿಕ್ಕೆ ಏನೆಲ್ಲ ಅವಕಾಶಗಳಿದ್ದಾವೆ ಅನ್ನುವಂಥ ವಿಚಾರಗಳನ್ನು ಬಹಳ ವಿವರವಾಗಿ ತಿಳಿಸ್ಕೊಟ್ರಿ. ಡಾಕ್ಟರ್ ಅನಿಲ್ ಅವ್ರಿಗೆ ಹಾಗೂ ಜೆ ಮಮತಾ ಅವ್ರಿಗೆ ತಮ್ಮಿಬ್ಬರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.
Thank you sir.
Thank you sir. Thank you.
ಇದುವರೆಗೆ ವಿಶ್ವ ತಂಬಾಕು ರಹಿತ ದಿವಸದ ಸಂದರ್ಭದಲ್ಲಿ ತಂಬಾಕಿನ ದುಷ್ಪರಿಣಾಮಗಳ ಕುರಿತು ಹಾಸನದ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಡಾ ಎಚ್ ಅನಿಲ್ ಹಾಗೂ ತಂಬಾಕು ನಿಯಂತ್ರಣ ಕೋಶದ ಸಲಹೆಗಾರರಾದ ಜೆ ಮಮತಾ ಅವರೊಂದಿಗೆ ಸಂದರ್ಶನ ಮೂಡಿಬಂತು. ಸಂದರ್ಶಿಸಿದವರು ಅರಕಲಗೂಡು ವಿ ಮಧುಸೂದನ್. ಸಹಕಾರ ನಾಜಿಮಾ ಬಾನು. ಈ ಕಾರ್ಯಕ್ರಮ akashavani ಹಾಸನ ಕೇಂದ್ರದಿಂದ ಮೂಡಿಬಂತು.